ಬೆಂಗಳೂರು ಪಾಲಿಕೆ ಎಂದಿನಂತೆ ಕಾರ್ಯನಿರ್ವಹಿಸುತ್ತೆ. 8 ಪಾಲಿಕೆಗಳು ಮಾತ್ರ ಬಂದಾಗಲಿದೆ. Asianet Suvarna News ಗೆ ಪಾಲಿಕೆ ನೌಕರರು ಕೊಟ್ಟಂತ ಹೇಳಿಕೆ, ನಮ್ಮ ಬೇಡಿಕೆ ಈಡೇರಿಸ್ತೀವಿ ಅಂತ ಹೇಳಿದ್ದಾರೆ. ಪಾಲಿಕೆ ಮುಖ್ಯ ಆಯುಕ್ತರು ಭರವಸೆ ಕೊಟ್ಟಿದ್ದಾರೆ. ಈ ಹಿನ್ನೆಲೆ ಬಿಬಿಎಂಪಿ ಎಂದಿನಂತೆ ಕೆಲಸ ಮಾಡುತ್ತೆ. ಬೆಂಗಳೂರು ಮಂಗಳೂರು ಪಾಲಿಕೆ ಮಾತ್ರ ಓಪನ್ ಆಗತ್ತೆ, ಬಾಕಿ 8 ಪಾಲಿಕೆ ಬಂದ್ ಆಗತ್ತೆ. ಅನಿರ್ದಿಷ್ಟಾವಧಿ ಪ್ರತಿಭಟನೆ ಮುಂದುವರಿಯುತ್ತೆ. ಆಯಾ ಪಾಲಿಕೆ ಕೇಂದ್ರ ಕಚೇರಿಯ ಮುಂದೆ ಪ್ರತಿಭಟನೆ ನಡೆಯಲಿದೆ. ಹಲವು ಬೇಡಿಕೆಗಳನ್ನ ಈಡೇರಿಸುವಂತೆ ಒತ್ತಾಯಿಸಿ ಪಾಲಿಕೆ ನೌಕರರು ನಡೆಸ್ತಾ ಇದ್ದ ಪ್ರತಿಭಟನೆ. ಬೆಂಗಳೂರು ಪಾಲಿಕೆ ಎಂದಿನಂತೆ ಕಾರ್ಯನಿರ್ವಹಿಸುತ್ತೆ, ಆದರೆ 8 ಪಾಲಿಕೆಗಳು ಮಾತ್ರ ಬಂದಾಗತ್ತೆ. Asianet Suvarna News ಗೆ ಪಾಲಿಕೆ ನೌಕರರು ಹೇಳಿಕೆ ಕೊಟ್ಟಿದ್ದಾರೆ. ನಮ್ಮ ಬೇಡಿಕೆ ಈಡೇರಿಕೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಲ್ಲಿ ತನಕ ಈ ಹೋರಾಟ ಮುಂದುವರಿಯುತ್ತೆ ಅಂತ ಹೇಳ್ತಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಕ್ಷಾ ಸಂಪರ್ಕದಲ್ಲಿದ್ದಾರೆ. ರಕ್ಷಾ, ಪಾಲಿಕೆ ನೌಕರರು ನಡೆಸ್ತಾ ಇದ್ದಂತ ಪ್ರತಿಭಟನೆ, ಅದರಲ್ಲಿ ಬೆಂಗಳೂರು ಪಾಲಿಕೆ ಎಂದಿನಂತೆ ಕಾರ್ಯನಿರ್ವಹಿಸುತ್ತೆ, ಉಳಿದಂತೆ 8 ಪಾಲಿಕೆಗಳು ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಮುಂದುವರಿಸುತ್ತೆ. ಅಲ್ಲಿಗೆ ಪಾಲಿಕೆಯ ಯಾವ ಕೆಲಸ ಕಾರ್ಯಗಳು ಕೂಡ ಆಗೋದಿಲ್ಲ. ಉಳಿದಂತ 8 ಪಾಲಿಕೆಗಳಲ್ಲಿ ಬೆಂಗಳೂರು ಮತ್ತು ಮಂಗಳೂರು ಪಾಲಿಕೆಗಳು ಮಾತ್ರ ಕಾರ್ಯನಿರ್ವಹಿಸುತ್ತೆ. ಈ ಬಗ್ಗೆ ಪ್ರತಿಭಟನೆ ಮಾಡ್ತಾ ಇದ್ದಂತ ನೌಕರರು ಏನಂತ ಹೇಳಿಕೆ ಕೊಟ್ಟಿದ್ದಾರೆ? ಎಲ್ಲಿ ತನಕ ಈ ಪ್ರತಿಭಟನೆ, ಸರ್ಕಾರದಿಂದ ಸಿಕ್ಕಿರುವಂತಹ ಉತ್ತರ ಏನ್ ಹಾಗಾದ್ರೆ?
ಶ್ವೇತಾ, ಈ ಪ್ರತಿಭಟನೆಗೆ ಕರೆಯನ್ನ ನೀಡಿದಾಗ ಸರ್ಕಾರ ಆಗ್ಲಿ ಪಾಲಿಕೆ ಆಗ್ಲಿ ಅನ್ಕೊಂಡಿರ್ಲಿಲ್ಲ ಅನ್ಸುತ್ತೆ. ಸಿಬ್ಬಂದಿಗಳು ಇಷ್ಟು ಅಂದ್ರೆ ಇಷ್ಟು ಉತ್ಸಾಹದಿಂದ ಈ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ತಾರೆ, ನಿಜಕ್ಕೂ ಕೂಡ ಅವರು ಗೈರು ಹಾಜರಾಗ್ತಾರೆ ಅನ್ನುವಂಥದ್ದನ್ನ ನಿರೀಕ್ಷೆ ಮಾಡಿರ್ಲಿಲ್ಲ ಅಂತ ಅನ್ಸುತ್ತೆ. ಯಾಕಂದ್ರೆ ಕಠಿಣವಾದಂಥ ಕ್ರಮ ಆಗುತ್ತೆ ಅನ್ನುವಂಥ ಹೆದರಿಕೆ ಇರುತ್ತೆ. ಹಾಗಾಗಿ ಪಾಲಿಕೆ ನೌಕರರು ಸ್ವಲ್ಪ ಹಿಂದೇಟು ಹಾಕ್ಬೋದೇನೋ ಅನ್ನುವಂಥದ್ದಿತ್ತು. ಜೊತೆಗೆ ಪಾಲಿಕೆಯಲ್ಲಿ ಹೇಗಾಗಿದೆ ಅಂತಂದ್ರೆ ಸಿಬ್ಬಂದಿಗಳನ್ನ ನೇಮಕ ಮಾಡ್ಕೊಳ್ದಾನೆ ಇರೋ ಕಾರಣ ಔಟ್ಸೋರ್ಸಸ್ ಜಾಸ್ತಿ ಆಗಿದ್ದಾರೆ. ಸೊ ಹಾಗಾಗಿ ಔಟ್ಸೋರ್ಸರ್ ಕೈಯಲ್ಲಿ ನಾವು ಕೆಲಸ ಮಾಡಿಸ್ಕೊಳ್ಬೋದು ಅನ್ನೋದಿತ್ತು. ಆದ್ರೆ ಔಟ್ಸೋರ್ಸ್ ಏನಿದ್ದಾರೆ ಅವ್ರಿಗೆ ಯಾವುದೇ ರೀತಿಯಾದಂಥ ಸಹಿಯ ಅಧಿಕಾರ ಇರೋದಿಲ್ಲ. ಅವರು ಕೇವಲ ಅಧಿಕಾರಿಗಳು ಹಾಗೆ ನೇರವಾಗಿ ನೇಮಕಾತಿಯಾಗಿರುವಂಥ ಸಿಬ್ಬಂದಿಗಳ ಕೆಳಗಡೆ ಮಾತ್ರ ಕೆಲಸ ನಿರ್ವಹಿಸಬೇಕಾಗುತ್ತೆ. ಹಾಗಾಗಿ ಇವತ್ತು ಇಡೀ BBMP ಇರ್ಬೋದು, ಹಾಗೆಯೇ ಉಳಿದಂತೆ ಮಂಗಳೂರನ್ನು ಹೊರತುಪಡಿಸಿ ಉಳಿದಂತೆ 9 ಮಹಾನಗರ ಪಾಲಿಕೆಯವರು ಏನು ಇಷ್ಟು ಧೋರಣೆಯಿಂದ ದಿಟ್ಟತನದಿಂದ ಸಂಪೂರ್ಣವಾಗಿ ಗೈರು ಹಾಕಿ ಇಡೀ ಕಚೇರಿಗಳು ಬಣಗುಡ್ತಾ ಇತ್ತು. ಇಡೀ ಕಚೇರಿಗಳಲ್ಲಿ ಒಂದೂ ಕೆಲಸ ಆಗಿಲ್ಲ. ಕೇವಲ ಭಾನುವಾರ ರಜೆ ಸಿಕ್ಕಿದಾಗ, ರಜೆ ಕೊಟ್ಟಾಗ ಆ ಕೆಲಸ ಆಗ್ಲಿಲ್ಲ ಅಂತಂದ್ರೇನೆ ಒಂದು ಭಾನುವಾರ ಕೆಲಸ ಆಗಿಲ್ಲ, ಇನ್ನು ಸೋಮವಾರದವರೆಗೂ ಕೂಡ ಸಾಕಷ್ಟು ಪೆಂಡಿಂಗ್ಗಳು ಉಳಿಯುತ್ತೆ. ಅಷ್ಟು ದೊಡ್ಡ ಮಟ್ಟಿಗೆ ವರ್ಕ್ ಆಗುವಂತಹ ಒಂದು ಸರ್ಕಾರದ ಒಂದು ಅಂಗ ಇದು ಅಂತಾನೆ ಹೇಳ್ಬೋದು. ಹೇಗೆ ವಿಧಾನಸೌಧ ವರ್ಕ್ ಆಗುತ್ತೋ ಅದೇ ರೀತಿ ಪಾಲಿಕೆಗಳು ಕೂಡ ವರ್ಕ್ ಆಗುತ್ತೆ. ಪಾಲಿಕೆಗಳಲ್ಲೂ ಕೂಡ ಎಲ್ಲಾ ರೀತಿಯ ಇಲಾಖೆಗಳು ಇರುತ್ತೆ. ಸಮಾಜ ಕಲ್ಯಾಣ ಇಲಾಖೆ, ಆರೋಗ್ಯ ಇಲಾಖೆ, ಹಾಗೇನೇ ಕಾಮಗಾರಿಗಳಿಗೆ ಬೇರೆ ಇಲಾಖೆ ಇರುತ್ತೆ, ಇಂಜಿನಿಯರ್ಸ್ ವಿಭಾಗ ಇರುತ್ತೆ, ವಾರ್ಡ್ ವಾರು ವಿಭಾಗಗಳಿರುತ್ತೆ, ಇವು ಯಾವೂ ಕೂಡ ವರ್ಕ್ ಆಗಿಲ್ಲ. ಎಲ್ಲ ಪ್ರತಿಯೊಂದು ವಾರ್ಡಲ್ಲೂ ಇರುವಂಥ ಕಚೇರಿಗಳಾಗಿ ಜೊತೆಗೆ ವಲಯವಾರು ಕಚೇರಿಗಳು ಎಲ್ಲಿಯೂ ಕೂಡ ವರ್ಕ್ ಆಗಿಲ್ಲ. ಸೊ ಇದರ ಬಿಸಿ ನೇರವಾಗಿ ಇವತ್ತು ಸರ್ಕಾರಕ್ಕೆ ಮುಟ್ಟಿದೆ. ಹಾಗಾಗಿನೇ ಅನ್ಸುತ್ತೆ ಸಂಪೂರ್ಣವಾಗಿ ಇವತ್ತು ಮಾತುಕತೆಯನ್ನ ನಡೆಸುವಂತ ಪ್ರಯತ್ನವನ್ನ ಬಿಬಿಎಂಪಿ ಮುಖ್ಯ ಆಯುಕ್ತರು ಮಾಡಿದ್ರು. ಆ ಒಂದು ಮಾತುಕತೆಯಲ್ಲಿ ಯಶಸ್ವಿಯಾದ್ರು. ಆದ್ರೆ ಉಳಿದಂತೆ ಇನ್ನ 8 ಪಾಲಿಕೆಗಳೇನಿದಾವೆ ಆ ಪಾಲಿಕೆಗಳು ತಮ್ಮ ಮುಷ್ಕರವನ್ನ ಮುಂದುವರಿಸಿದೆ ಅಂತ ಹೇಳ್ಬೋದು. ಸ್ಪೆಷಲಿ ಹೇಳ್ಬೇಕು ಅಂತಂದ್ರೆ ಬಿಬಿಎಂಪಿಯ ಸಿಬ್ಬಂದಿಗಳು ಈ ರೀತಿಯಾಗಿ ರಜಾ ಹಾಕಿ ಏಕಾಏಕಿ ಮುಷ್ಕರಕ್ಕೆ ಇಳಿದಿದ್ರಿಂದ ಕಂದಾಯ ವಿಭಾಗದಲ್ಲಿ ಸಾಕಷ್ಟು ಏರುಪೇರುಗಳಾಗುತ್ತೆ. ಯಾಕಂದ್ರೆ ಒಂದೇ ಒಂದು ಕಂದಾಯ ಕೂಡ ಇವತ್ತು ಕಲೆಕ್ಟ್ ಆಗೋದಿಲ್ಲ ಅಂತಕ್ಕಂಥದ್ದು. ಸೊ ಹಾಗಾಗಿ ಬಿಬಿಎಂಪಿಗೆ ಟ್ಯಾಕ್ಸ್ ವರ್ಸಸ್ ಕೂಡ ಅದು ಬಹಳನೇ ದೊಡ್ಡ ಪೆಟ್ಟು ಅಂತಕ್ಕಂಥದ್ದು. ಇದನ್ನ ಮನಗೊಂಡಿರುವಂತಹ ಬಿಬಿಎಂಪಿ ಖುದ್ದು ಮಾತುಕತೆಯನ್ನ ನಡೆಸಿ ತಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ತೀವಿ, ರಾಜ್ಯ ಸರ್ಕಾರದೊಂದಿಗೆ 7 ಪೇ ಕೂಡ ನಾವು ಮಾತನಾಡ್ತೀವಿ, ಹಾಗೆ ಆರೋಗ್ಯ ವಿಮೆಯನ್ನ ಮಾಡ್ಕೊಡ್ತೀವಿ, ಈ ರೀತಿಯಾದಂತಹ ಭರವಸೆಗಳನ್ನ ಕೊಡೋದ್ರ ಮೂಲಕ ಬಿಬಿಎಂಪಿ ನೌಕರರ ಮನವೊಲಿಸೋದ್ರಲ್ಲಿ ಯಶಸ್ವಿಯಾಗಿದೆ. ಆದರೆ ಉಳಿದಂತೆ ಮೈಸೂರು ಮಹಾನಗರ ಪಾಲಿಕೆ ಇರ್ಬೋದು, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ, ತುಮಕೂರು ಮಹಾನಗರ ಪಾಲಿಕೆ ಸೇರಿದಂತೆ 8 ಮಹಾನಗರ ಪಾಲಿಕೆಗಳು ನಾಳೆಯಿಂದಲೂ ಕೂಡ ಮುಷ್ಕರವನ್ನ ಮುಂದೂಡಿದೆ. ನಾಳೆಯಿಂದಲೂ ಕೂಡ ಗೈರು ಹಾಜರಾಗುವ ಮೂಲಕ ತಮ್ಮ ಬೇಡಿಕೆ ಈಡೇರಿಸುವವರೆಗೂ ಮುಷ್ಕರವನ್ನ ಮುಂದೂಡುತ್ತೆ ಅನ್ನುವಂತಹ ಮೆಸೇಜ್ ಕೂಡ ಬಂದಿರತಕ್ಕಂಥದ್ದು. ಶ್ವೇತಾ,
thank you ರಕ್ಷಾ ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet News Network ಪ್ರಸ್ತುತಿ.